Hi Money Energy friends, welcome to Money Energy 369. ನಾನು ನಿಮ್ಮ ಪ್ರೀತಿಯ Chandanashre. Friends, thank you all my subscriber for subscribing my channel. ನಮ್ಮ ಚಾನಲ್ನ, ಅಂದರೆ ನಿಮ್ಮ ಚಾನಲ್ನೇ ಇದು, ನಿಮ್ಮ ಚಾನಲ್ನ ನೀವೇ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇರುವ ಪ್ರತಿಯೊಬ್ಬರಿಗೂ, ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ತುಂಬ ಹೃದಯದ ಕೃತಜ್ಞತೆಗಳನ್ನ ತಿಳಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Thank you all, love you all. I am sorry, please forgive me. Thank you, I love you. My dear friends, ನಿಮಗೆ ನವರಾತ್ರಿ ಸ್ಪೆಷಲ್ ಆಗಿ ಡೇ 1, ಡೇ 2, ಡೇ 3 ಏನು ಮಾಡಬೇಕು ತಿಳಿಸ್ಕೊಟ್ಟಿದ್ದೀನಿ. ಡೇ 4ರಲ್ಲಿ ನಿಮಗೆ magic water Bottle ಬಗ್ಗೆ ತಿಳ್ಕೊಡ್ತೀನಿ. ಡೇ 3 ನಿಮಗೆ ಕಪ್ ಮೆಥಡ್ ಅಂದರೆ ಕ್ವಾಂಟಿಂಗ್ ಜಂಪಿಂಗ್ ಮೆಥಡ್ ತಿಳಿಸ್ಕೊಟ್ಟಿದ್ದೀನಿ. ಡೇ 4ರಲ್ಲಿ ನೀವೇನು ಮಾಡಬೇಕು, ಮ್ಯಾಜಿಕ್ ವಾಟರ್ ಟೆಕ್ನಿಕ್. ಇದು ತುಂಬಾ ಪವರ್ಫುಲ್ ಟೆಕ್ನಿಕ್. ವಾಟರ್ ಮ್ಯಾನಿಫೆಸ್ಟೇಷನ್ ಅಂದ್ರೇ ತುಂಬಾ ತುಂಬ ಪವರ್ಫುಲ್ ಟೆಕ್ನಿಕ್. ಯಾಕೆ ಅಂದರೆ ಈಗಾಗಲೇ ತುಂಬ ಡಾಕ್ಟರ್ ಮಸಾರೋ ಎಮಾಟೋ ಅನ್ನೋರು ಜಾಪನೀಸ್ ಸೈಂಟಿಸ್ಟ್ ಅವರು. ಸೊ ಅವರು ಫೈಂಡ್ ಔಟ್ ಮಾಡಿದ್ದಾರೆ ಏನಂತ, ವಾಟರ್ ಹ್ಯಾಸ್ ವೆರಿ ಪವರ್ಫುಲ್ ಅಂತ, ಮೆಮೊರಿ ಅಂತ. ನಾವು ಹೇಳೋ ಪ್ರತಿಯೊಂದು ವರ್ಡ್, ಪಾಸಿಟಿವ್ ವರ್ಡ್ ಆಗಿರ್ಬೋದು, ನೆಗೆಟಿವ್ ವರ್ಡ್ಸು ನೆಗೆಟಿವ್ ಆಗೇ ತಗೊಳುತ್ತೆ, ಪಾಸಿಟಿವ್ ಹೇಳಿದ್ರೆ ಪಾಸಿಟಿವ್ ಆಗೇ ತಗೊಳುತ್ತೆ. ಇದನ್ನ ಲ್ಯಾಬಲ್ಲಿ ಟೆಸ್ಟ್ ಮಾಡಿ ಆಗಲೇ ತೋರಿಸ್ಕೊಟ್ಟಿದ್ದಾರೆ. ಸೊ ಅಷ್ಟು ಪವರ್ಫುಲ್ ಇರುವ ಈ ನೀರಿನ ಜೊತೆ ನೀವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಪ್ರಯೋಗ ಮಾಡಿ ಅದ್ಭುತವಾದ ರಿಸಲ್ಟ್ನ ನೀವು ಪಡೆಯಿರಿ ಫ್ರೆಂಡ್ಸ್. ಈ ಮ್ಯಾಜಿಕ್ ವಾಟರ್ ಬಾಟಲಲ್ಲಿ ಹೇಗೆ ಮಾಡಬೇಕು magic water Bottle ಅಂದರೆ, ಈ ರೀತಿ ವಾಟರ್ ಬಾಟಲ್ ಅಂದರೆ ನಿಮಗೆ ಗಾಜಿನ ವಾಟರ್ ಬಾಟಲ್ ಸಿಗುತ್ತೆ. ಗಾಜಿನ ವಾಟರ್ ಬಾಟಲ್ ಅದು ಬ್ಲೂ ಕಲರ್ ಆದರೂ ಪರವಾಗಿಲ್ಲ, ಬ್ಲೂ ಸೋಲಾರ್ ವಾಟರ್ ಬಾಟಲ್ ಅಂತ ಬರುತ್ತೆ, ಅದು ತಗೋಬೋದು. ಅಥವಾ ಈ ಥರ ಪ್ಲೇನ್, ಅದು ಹೆಲ್ತ್ ಇಶ್ಯೂಸ್ ಇರೋರಿಗೆ ಹೋಪೊನೊಪೊನೊ ಟೆಕ್ನಿಕಲ್ಲಿ ಅದನ್ನ ನಾನು ನೆಕ್ಸ್ಟ್ ವಿಡಿಯೋ ಅಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನಲ್ಲಿ ನಿಮ್ಮ ಕೋರಿಕೆಗಳು ಏನಿದೆಯೋ ಆ ಕೋರಿಕೆಗಳನ್ನ ಈ ರೀತಿ ರೌಂಡ್ ಆಗಿ ಅಥವಾ ಸ್ಕ್ವೇರ್ ಆಗಿ ಯೆಲ್ಲೋ ಕಲರ್ ಪೇಪರ್ ನ ಕಟ್ ಮಾಡಿ ಬಾಟಲ್ ಮೇಲೆ ಎಲ್ಲ ಅಲ್ಲಿ ಅಲ್ಲಿ ಅಂಟಿಸಿ, ಒಂದು 4ರಿಂದ 5 ಪೇಪರ್ನ ಅಂಟಿಸಿ, 5 ಕೋರಿಕೆಗಳು ಅಂದ್ಕೊಳ್ಳಿ. ಆ ಕೋರಿಕೆಗಳನ್ನೆಲ್ಲ ಬರ್ಕೊಳ್ಳಿ, ಇದ್ರ ಮೇಲೆ ಬಾಟಲ್ ಮೇಲೆ ಬರ್ಕೊಂಡು ನೀವು ಇದ್ರ ತುಂಬ ನೀರು ತುಂಬಿಸಿ ಪ್ರತಿದಿನ ನೀವು ನೀರು ಕುಡಿತೀರಲ್ಲ, ಒಂದು ಮನುಷ್ಯ 3 ಲೀಟರ್ಸ್ ಮಿನಿಮಮ್ ಕುಡ್ದೇ ಕುಡಿತೀರಲ್ವಾ ಪರ್ ಡೇ. ಸೊ ಆ ನೀರು ಕುಡಿಯುವಾಗೆಲ್ಲ ನಿಮ್ಮ ಒಂದು ಕೋರಿಕೆ ಇಲ್ಲಿ ಏನು ಬರ್ದಿದ್ದೀರೋ ಇದ್ರ ಮೇಲೆ ಇರೋ ಕೋರಿಕೆ ಯಾವ್ದು ಫಸ್ಟ್ ಆಗಬೇಕು, ಯಾವ್ದು ಸೆಕೆಂಡ್ ಆಗಬೇಕು, ಥರ್ಡ್ ಆಗಬೇಕು, ಅದ್ರ ಪ್ರಕಾರನೇ ಮಾಡಿ. ಈಗ ಇಲ್ಲಿ ಒಂದು ಕೋರಿಕೆ ಬರ್ದಿದ್ದೀನಿ, ಅದು ಫಸ್ಟ್ ಅನ್ಕೊಳ್ಳೋಣ. ಆ ಒಂದು ಫಸ್ಟ್ ಕೋರಿಕೆನೇ ನೀವು ಪ್ರತಿದಿನ ಆ ಕೋರಿಕೆ ನೆರವೇರೋವರೆಗೂ ಇದನ್ನೇ ನೀವು ಹೇಳ್ಕೊಂಡು ಮ್ಯಾನಿಫೆಸ್ಟೇಷನ್ ಮಾಡಿ ಕುಡೀರಿ ನೀರು. ಕುಡಿಯೋಕೆ ಮುಂಚೆ ನೈಟ್ ತುಂಬಿಸಿಟ್ಬಿಡಿ, ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ತಲೆ ಹತ್ರ ಇಟ್ಕೊಳ್ಳಿ. ನೈಟ್ ಬಾಟ್ಲಲ್ಲಿ ನೀರು ತುಂಬಿಸ್ಬಿಟ್ಟು ನೀವೇನು ಮಾಡ್ತೀರಾ, ತಲೆ ಹತ್ರ ಮಲ್ಗ್ತೀರಲ್ವ, ಅಲ್ಲಿ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ ಇಟ್ಕೊಳ್ಳಿ, ಅಥವಾ ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡ್ರು ತೊಂದರೆ ಇಲ್ಲ. ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ಈ ಕ್ಯಾಪ್ ತೆಗೀರಿ. ಕ್ಯಾಪ್ ತೆಗೆದ್ಬಿಟ್ಟು ಈ ರೀತಿ ಬಾಟ್ಲ್ ಇಟ್ಕೊಂಡು ಹೇಳಿ, ನಿಮ್ಮ ಒಂದು ಕೋರಿಕೆ ಏನಿದೆಯೋ ಆ ನೀರಿನ ಜೊತೆ ಹೇಳಿ. ತಪ್ಪದೇ ಅದು ಕೇಳಿಸ್ಕೊಳೋ ಶಕ್ತಿ ಇದೆ, ವೈಬ್ರೇಷನ್ಸ್ ಇದೆ, ಎನರ್ಜಿಸ್ ಇದೆ ಅದಕ್ಕೆ. ಸೊ ನಿಮ್ಮ ಒಂದು ಕೋರಿಕೆನ ಅದು ಆಲಿಸಿ ನಿಮ್ಮ ಕೋರಿಕೆ ನೆರವೇರಿಸುತ್ತೆ. ತಪ್ಪದೇ ಮಾಡಿ ನೋಡಿ. ಒಂದು 45 ಡೇಸ್ ಟ್ರೈ ಮಾಡಿ ನೋಡಿ. ಒಂದು ಕೋರಿಕೆಗೆ 45 ಡೇಸ್ ಟೈಮ್ ತಗೊಳ್ಳಿ. ಅದು ನಾಳೆ ಆಗ್ಬೋದು, ನಾಳೆದಾಗ್ಬೋದು. ನಾನು ಒನ್ ಡೇಯಲ್ಲೇ 24 ಅವರ್ಸಲ್ಲೇ ಮ್ಯಾಜಿಕ್ ನಡೆಯುತ್ತೆ ನಾನು ಯಾವತ್ತೂ ಯಾವ ವಿಡಿಯೋನಲ್ಲೂ ಹೇಳೋದಿಲ್ಲ. ತುಂಬ ಜನ ಹಂಗೆ ಹೇಳ್ತಾರೆ, ಅದನ್ನೆಲ್ಲ ನಂಬೇಡಿ. ಸೊ ನೀವು ಯಾವಾಗ 24 ಅವರ್ಸಲ್ಲಿ ಆಗುತ್ತೆ ಹೇಳಿ? ನೀವು ಆ ಹೈಯೆಸ್ಟ್ ಫ್ರೀಕ್ವೆನ್ಸಿ ವೈಬ್ರೇಷನ್ಸ್ ಎನರ್ಜಿಯಲ್ಲಿ ಇದ್ದಾಗ ಮಾತ್ರ ಆ ಕೋರಿಕೆ ನೆರವೇರುತ್ತೆ 24 ಅವರ್ಸಲ್ಲಿ ಡೆಫಿನೆಟ್ಲಿ. ಆದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರೋರು, ಅಥವಾ ಈಗಷ್ಟೇ ವಿಡಿಯೋಸ್ ನೋಡ್ತಾ ಇದ್ದೀವಿ, ಅಥವಾ ಒಂದು ತಿಂಗಳು 2 ತಿಂಗಳಾಗಿದೆ, ಅಥವಾ ಒಂದು 6 ತಿಂಗಳಾಗಿದೆ ಅನ್ನೋರು, ನೀವು 45 ಡೇಸ್ ಮಿನಿಮಮ್ ಅಥವಾ 21 days minimum and 45 days maximum ಮಾಡಿ ಟ್ರೈ ಮಾಡಿ. ಒಂದು ಕೋರಿಕೆನ ಇಟ್ಕೊಂಡು ಅದೇ ಕೋರಿಕೆನ ಪ್ರತಿ ಸಾರಿ ನೀರು ಕುಡಿಯೋವಾಗಲೆಲ್ಲ ನೀವು ಆಫೀಸ್ ಜಾಬ್ಗೆ ಹೋಗೋವರು, ಆಫೀಸ್ಗೆ ಹೋಗೋವರು ಅಥವಾ ಬಿಸ್ನೆಸ್ಗೆ ಹೋಗೋವರು, ನಿಮ್ಮ ಕಾರಲ್ಲಿ ಇಟ್ಕೊಳ್ಳಿ, ವೆಹಿಕಲ್ಸ್ ಇಟ್ಕೊಳ್ಳಿ, ಬ್ಯಾಗಲ್ಲಿ ಇದಕ್ಕೆ ಒಂದು ಸೇಫ್ಟಿ ಪೌಚ್ ಬರುತ್ತಲ್ಲ ಫ್ಲಾಸ್ಕ್ದು, ಟೀ ಆ್ಯಂಡ್ ಕಾಫಿ ಫ್ಲಾಸ್ಕ್ದು, ಅದ್ರದ್ದು ಪೌಚ್ ಇದಕ್ಕೆ ಹಾಕಿ, ಅಥವಾ ಸಪ್ರೇಟ್ ಪೌಚಸ್ ಸಿಗತ್ತೆ ನಿಮಗೆ ಮಾಲ್ಸಲ್ಲಿ ಅಥವಾ ಶಾಪಿಂಗ್ ಇದರಲ್ಲಿ, ಅದನ್ನು ತಗೊಂಬಂದು ಹಾಕಿ ಬ್ರೇಕ್ ಆಗದಿರ ಸೇಫ್ಟಿಯಾಗಿ ತಗೊಂಡು ಹೋಗಿ ತಗೊಂಡ್ಬನ್ನಿ. ನೀರು ಕುಡ್ದಾಗೆಲ್ಲ ಇದು ಆಗೋಯ್ತು, ಇದು ಕುಡಿದ್ಬಿಟ್ವಿ, ಎಗೇನ್ ಫಿಲಪ್ ಮಾಡಿ ಇಟ್ಕೊಳ್ಳಿ ನಿಮ್ಮ ಜೊತೆ, ನಿಮ್ಮ ಫ್ರೀಕ್ವೆನ್ಸಿ ಅದಕ್ಕೆ ಬಿಡುಗಡೆ ಮಾಡಿ. ಕುಡ್ದಾಗೆಲ್ಲ ಅಫರ್ಮೇಷನ್ನ ಹೇಳ್ಕೊಂಡು ಕುಡೀರಿ. ಅದು ಜಾಬ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ವೆಲ್ತ್ ಆಗಿರ್ಬೋದು, ದುಡ್ಡು ಸಂಪತ್ತು, ಅಷ್ಟ ಐಶ್ವರ್ಯಗಳು ಏನೇ ಆಗಿರ್ಬೋದು, ನೀವು ಮ್ಯಾನಿಫೆಸ್ಟೇಷನ್ ಈ magic water Bottle ಮೂಲಕ ಮ್ಯಾನಿಫೆಸ್ಟೇಷನ್ ಮಾಡ್ತೀರಾ, ಮಾಡಬಹುದು. ಅದ್ಭುತ ರಿಸಲ್ಟ್ನ ನೀವು ಪಡಿತೀರ. ಅಷ್ಟು ಅದ್ಭುತ ಫ್ರೆಂಡ್ಸ್, ತುಂಬ ತುಂಬ ಮಿರಾಕಲ್ಸ್ ಮಾಡ್ತೀರಾ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಎಲ್ಲರೂ ಮಾಡಿ. ಅದಕ್ಕೆ ಇದ್ರ ಹೆಸರೇ ನಾವೇನು ಕೊಟ್ಟಿದ್ದೀವಿ, magic water Bottle ಅಂತಾನೆ ಹೆಸರು ಬಂದಿದೆ ಇದಕ್ಕೆ. ಯಾಕೆಂದ್ರೆ ಮಿರಾಕಲ್ಸ್ ಮಾಡುತ್ತೆ, ನೀವು ನೋಡಿ ಬೇಕಾದ್ರೆ ಮ್ಯಾಜಿಕ್ ರಿಸಲ್ಟ್ಸು ಕೊಡುತ್ತೆ. ಕೆಳಗಡೆ ಈ ವಿಡಿಯೋ ಟ್ರೈ ಮಾಡಿ, 21 ಡೇಸ್ ಟ್ರೈ ಮಾಡಿ, 45 ಡೇಸ್ ಟ್ರೈ ಮಾಡಿ, ಅಥವಾ 90 ಡೇಸ್ ಟ್ರೈ ಮಾಡಿ. ಒಟ್ಟಿನಲ್ಲಿ ನೀವು ಇಲ್ಲಿ ಏನು ಬರ್ದಿದ್ದೀರಾ ಆ ಕೋರಿಕೆಗಳೆಲ್ಲವೂ ನೆರವೇರಲೇ ನೆರವೇರುತ್ತೆ. ಇದು 100% ಸತ್ಯವಾದ ಮಾತು. ಅಷ್ಟು ಪವರ್ಫುಲ್ ಇದೆ ನೀರಿಗೆ, ಆಯ್ತಾ? ಎಲ್ಲರೂ ಮಾಡಿ ಈ ಮ್ಯಾನಿಫೆಸ್ಟೇಷನ್. ನಿಮಗೆ ನವರಾತ್ರಿ ಸ್ಪೆಷಲ್ ಮ್ಯಾನಿಫೆಸ್ಟೇಷನ್ಗೆ ಡೇ 4ಗೆ magic water Bottle ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಇದನ್ನು ಫಾಲೋ ಮಾಡಿ, ರಿಸಲ್ಟ್ ದಯವಿಟ್ಟು ತಿಳಿಸ್ಕೊಡಿ. ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you, thank you, love you all, bye. Magic create ಮಾಡಿ. ಬಾಯ್.